ನೋಡಿ, ಇದು ಬಾದಾಮಿ ಹಲ್ವಾ ಹೋಟ್ಲಿಂದ ತಂದಿದ್ದಲ್ಲ, ಮನೆಯಲ್ಲೇ ಮಾಡಿರೋದು. ಸುಲಭವಾಗಿ ಮಾಡ್ಕೋಬೋದು, ಅಂತ ಕಷ್ಟ ಏನು ಪಡೋ ಹಾಗಿಲ್ಲ. ಸ್ವಲ್ಪ ಸಮಯ ಆಗುತ್ತೆ, ಆದರೆ ಸ್ವಲ್ಪ ಓಡಾಡ್ತಾ ಅಡುಗೆ ಮನೆಯಲ್ಲೇ ಇದ್ದು ಮಾಡ್ಕೋಬಹುದು. ಇದು ತಿನ್ನಬೇಕು ಅನಿಸುತ್ತಲ್ವ ಬಾದಾಮಿ ಹಲ್ವ, ಯಾರಿಗಿಷ್ಟ ಇಲ್ಲ. ಅದನ್ನು ಮಾಡೋದು ಹೇಗೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಶ್ರೀ ಸೃಷ್ಟಿಗೆ ಸ್ವಾಗತ. ಇದೊಂದು ಎಪ್ಪತ್ತೈದು ಗ್ರಾಮ್ ಬಾದಾಮಿ ಇದೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ನೆನೆಸ್ಕೊಳ್ತೀನಿ. ಈಗ ಬಾದಾಮಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಗಂಟೆ ನೆನೆದ್ರೆ ಸಾಕು. ಅಂದಾಜು ಒಟ್ಟಿನಲ್ಲಿ ಸಿಪ್ಪೆ ತೆಗಿಯೋಂಗಿದ್ರೆ ಆಯಿತು ಅಷ್ಟೇ. ಅದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಮಧ್ಯೆ ಮೊದಲು ಡ್ರೈ ಆಗಿ ರುಬ್ಕೊಂಡು ಆಮೇಲೆ ಹಾಲು ಹಾಕ್ಕೊಂಡು ರುಬ್ಕೊಳ್ಳೋಣ. ಇಷ್ಟು ನುಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗಾಗೋ ಹಾಗೆ ರುಬ್ಕೊಳ್ಳೋಣ. ಇದು ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಇದರಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಇನ್ನೂ ಜಾಸ್ತಿ ಹಾಕ್ಕೋಬಹುದು. ತುಪ್ಪ ಹಾಕ್ಕೊಂಡೆ ಆ ರುಬ್ಬಿರೋ ಮುದ್ದೆಗೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಸಾಕು, ಅಂದಾಜು ಮೇಲೆ ಅಷ್ಟೇ. ಇದಕ್ಕೇನು ಇಷ್ಟು ಅಂತ ಇಲ್ಲ. ಇದು ಇವಾಗ ಸ್ವಲ್ಪ ಕರಗ್ತಾ ಇದ್ದಂಗೆ ಇದಕ್ಕೆ ಹಾಕ್ಕೊಂಬಿಡೋಣ. ಪೂರ್ತಿ ಬಿಸಿಯಾಗಬೇಕು ಅಂತ ಏನೂ ಇಲ್ಲ. ನಾವು ರುಬ್ಬಿರೋದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಕಲಿಸ್ತಾ ಇರಬೇಕು ಬಿಡ್ದಲೆ. ಈಗ ಎಲ್ಲ ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿಲೇ ಕಲಿಸ್ತಾ ಇರಬೇಕು. ಈ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕಿಟ್ಕೊಂಡು ಆಮೇಲೆ ಹಾಕೋಣ. ಹಾಲಿಗೆ ಕೇಸರಿ ಹೆಸರು ಸ್ವಲ್ಪ ಸ್ವಲ್ಪ ಕೇಸರಿ ಪುಡಿ ಹಾಕಿಟ್ಕೊಂಡಿದ್ದೀನಿ. ನಿಮ್ಮ ಇಷ್ಟದ ಪ್ರಕಾರ ಪೂರ್ತಿ ಹೆಸಳೇ ಹಾಕ್ಕೋಬೋದು ಅಥವಾ ಪೂರ್ತಿ ಬಣ್ಣನೇ ಹಾಕ್ಕೋಬೋದು. ಸ್ವಲ್ಪ ಅರಿಶಿನ ಅಥವಾ ಬೇಕಿದ್ರೂ ಹಾಕ್ಕೋಬೋದು, ಇವೆರಡೂ ಇಲ್ಲ ಅಂದರೆ. ನೋಡಿ, ತುಪ್ಪ ಎಲ್ಲ ಹೀರ್ಕೊಂಡಿದೆ. ಈ ಥರ ಗಟ್ಟಿ ಆದಮೇಲೆ ಒಂದೊಂದು ಬಾದಾಮಿ ಮೇಲೆ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಕೆಲವು ಹೀಗೆ ಇನ್ನು ಇಷ್ಟು ಟೈಮಲ್ಲಿ ಇನ್ನೂ ಜಿಟ್ಟು ಬಿಟ್ಕೊಂಡೇ ಇರುತ್ತೆ. ಇದು ಹೀರ್ಕೊಂಡಿದೆ. ಇವಾಗ ನಾವು ಕೇಸರಿಗೆ ಹಾಕಿದ್ದ ಹಾಲನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಆಮೇಲೆ ಮಿಕ್ಸಿ ಜಾರ್ಗೆ ಹಾಕಿದ್ದ ಹಾಲನ್ನು ಹಾಕ್ಕೊಳ್ಳೋಣ. ಅದು ಕಾಲು ಲೀಟ್ರಷ್ಟು ಹಾಲಿತ್ತು, ಇನ್ನೊಂದು ಕಾಲು ಲೀಟ್ರ್ ಬೇರೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಟ್ಟು ಸುಮಾರು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕ್ಕೊಳ್ತೀನಿ ಅದಕ್ಕೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೂ ಏನೂ ತೊಂದರೆ ಏನಿಲ್ಲ. ಬಾದಾಮಿ ಹೆಚ್ಚಾದರೂ ಹಾಲು ಹೆಚ್ಚಾದರೂ ಏನು ಅಂತ ಹದ ಏನು ಚೇಂಜ್ ಆಗೋದಿಲ್ಲ. ಅದರಿಂದ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಈ ಬಾದಾಮಿ ಸ್ವಲ್ಪ ಜಿಡ್ಡು ಬಿಡ್ದಲೇ ಗಟ್ಟಿ ಆಯಿತು ಅಂತ ಹೇಳಿದ್ನಲ್ವ, ಆ ಥರ ಬಾದಾಮಿ ಇದ್ದರೆ ಸ್ವಲ್ಪ ತಳ ಬೇಗ ಹತ್ತುತ್ತೆ. ಅದಕ್ಕೆ ನಾನು ನಾನ್ ಸ್ಟಿಕ್ ಪ್ಯಾನ್ಗೆ ಬದಲಾಯಿಸ್ಕೊಂಡೆ. ಇಲ್ಲದಿದ್ದರೆ ನಾವು ಜಿಡ್ಡು ಚೆನ್ನಾಗಿ ಬಿಟ್ಕೊಳ್ತಾ ಇದ್ದರೆ ಅದರಲ್ಲೇ ಮುಂದುವರಿಸಬಹುದಿತ್ತು. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಸುಮಾರು ನೀವು ಅಡುಗೆ ಮನೇಲಿ ಬೇರೆ ಏನಾದರೂ ಕೆಲಸ ಇದ್ದರೆ ಮಾಡ್ತಾ ಮಾಡ್ತಾ ಮಧ್ಯೆ ಮಧ್ಯೆ ಹೀಗೆ ಕಲಸಿದ್ರೆ ಸಾಕು, ಪೂರ್ತಿ ಗಟ್ಟಿಯಾಗಬೇಕೀಗಿದು.
ನೋಡಿ, ಸುಮಾರು ಒಂದು ಇಪ್ಪತ್ತು ನಿಮಿಷ ಆಯಿತು. ಇದಕ್ಕೆ ನಾವು ಯಾವಾಗಲೂ ಇಂಥದಕ್ಕೆ ಕಲಿಸ್ತಾನೆ ಇರ್ಬೇಕು. ಅವಾಗ ಆವಾಗಲೇ ಅನ್ನೋಂಥದಕ್ಕೆ ಮರದ ಚಮಚ ಹಾಕಿಟ್ಬಿಟ್ರೆ ಅದು ಬಿಸಿ ಆಗಲ್ಲ, ಅದರಲ್ಲೇ ಬಿಟ್ಟು ಕಲಿಸ್ತಾ ಇರಬಹುದು. ಮತ್ತು ಎಗರುತ್ತೆ ಏನಾದರೂ ಏನಾದರೂ ಅನಿಸಿದ್ರೆ ಕೆಲವು ಬಾದಾಮಿ ಆಗಾಗತ್ತೆ, ಸ್ವಲ್ಪ ಅರೆ ಬರೆ ಹೀಗೆ ಮುಚ್ಚಿಬಿಟ್ಟು ಸುಮಾರಾಗಿ ಎಗರದೆ ಇರೋಂಗೆ, ಎಗರಿದ್ರೂ ಹೊರಗಡೆ ಗಲೀಜಾಗಲ್ಲ ಅವಾಗ, ಆ ಥರನೂ ಕೂಡ ಮಾಡ್ಕೋಬೋದು. ಆಗ ಎಷ್ಟು ಗಟ್ಟಿ ಆಗಿದೆ ಇದು. ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಪೂರ್ತಿ ಸಕ್ಕರೆ ಬೇಕಿದ್ದರೂ ಹಾಕ್ಕೋಬೋದು, ನಿಮ್ಮ ಇಷ್ಟ. ಇದನ್ನು ಮತ್ತೆ ಇಷ್ಟೇ ಗಟ್ಟಿ ಆಗಬೇಕು, ಇದೆಲ್ಲ ಕರಗಿ ಆಗ್ತಾ ಬಂದಿದೆ. ಈಗ ಈಗ ಕೊನೆಯಲ್ಲಿ ಒಂದು ಚಮಚ ತುಪ್ಪ ಹಾಕಿಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಕಲಸೋಣ. ಇಷ್ಟಾದರೆ ರೆಡಿ. ನೋಡಿ, ಜಿಡ್ಡು ಬಿಟ್ಕೊತಾ ಇದೆ, ತುಪ್ಪ ಬಾಣಲೆಯಿಂದ ಬಿಟ್ಕೊತಾ ಇದೆ ಹಲ್ವ ಈಗ ಆಗ್ತಾಯಿದೆ. ಇದು ಮತ್ತೆ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ನೀವು ಮಾರೋದಿದ್ದಂಗೆ ಮಾಡಬೇಕಂದ್ರೆ ಇದನ್ನು ಬಟರ್ ಪೇಪರಲ್ಲಿ ಸುತ್ತಬಿಟ್ಟು ಇಡಬಹುದು. ಆವಾಗ ನೀವು ಅಂಗಡಿಯಿಂದನೇ ತಂದು ಕೊಟ್ಟಿದ್ದೀರಿ ಅಂದ್ಕೋತಾರೆ. ಎಷ್ಟೇ ಆಗಲಿ ಮನೇಲಿ ಮಾಡಿದ್ದು ಬೆಲೆಯೂ ಕಮ್ಮಿ ಬೀಳುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ನಾವು ಮಾಡಿದ್ವಿ ಅನ್ನೋ ಖುಷಿ ಕೂಡ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಇದು ಈಗ ಮುನ್ನೂರು ಗ್ರಾಮ್ನಷ್ಟು ಆಗಿದೆ.